ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಕ್ಷತ್ರಗಳ ನಡುವೆ ತೇಲುತ್ತಿರುವ ಬೃಹತ್ ಬಾಹ್ಯಾಕಾಶ ನಿಲ್ದಾಣ ಭೂಮಿಯಿಂದ 400 ಕಿಲೋಮೀಟರ್ ದೂರದಲ್ಲಿ ಗಂಟೆಗೆ 28,000 ಕಿಲೋಮೀಟರ್ ವೇಗದಲ್ಲಿ ತಿರುಗುತ್ತಿರುವ ಈ ನಿಲ್ದಾಣದಲ್ಲಿ ಸುನೀತಾ ವಿಲಿಯಮ್ಸ್ ಕಳೆದ 9 ತಿಂಗಳಿನಿಂದ ಭೂಮಿ ಸುತ್ತ ಸುತ್ತುತ್ತಿದ್ದಾರೆ. ಆದರೆ ಸಂತೋಷದ ವಿಚಾರ ಅಂದ್ರೆ ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡಿರುವ ಸುನೀತಾ ವಿಲಿಯಮ್ಸ್ ಇಂದು ಭೂಮಿಗೆ ಮರಳುತ್ತಿದ್ದಾರೆ. 400 ಕಿಲೋಮೀಟರ್ ಎತ್ತರದಲ್ಲಿ 9 ತಿಂಗಳ ಭಯಾನಕ ಸಿಲುಕಾಟ ಮತ್ತು ಒದ್ದಾಟದ ಬಳಿಕ ಇದೀಗ ಭೂಮಿಗೆ ಮರಳುತ್ತಿದ್ದಾರೆ. ಈಗಾಗಲೇ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ನೌಕೆಯ ಅನ್ಡಾಕಿಂಗ್ ಕಾರ್ಯಾಚರಣೆ ಯಶಸ್ವಿಯಾಗಿದ್ದು ಭೂಮಿಯತ್ತ ತನ್ನ ಪ್ರಯಾಣ ಬೆಳೆಸಿದೆ. ಎಲ್ಲ ಅಂದುಕೊಂಡಂತೆ ನಡೆದರೆ ಅಮೆರಿಕ ಕಾಲಮಾನದ ಪ್ರಕಾರ ಇಂದು ಸಂಜೆ 6 ಗಂಟೆ ಹೊತ್ತಿಗೆ, ಅಂದ್ರೆ ಭಾರತೀಯ ಕಾಲಮಾನದ ಪ್ರಕಾರ ಬುಧವಾರ ನಸುಕಿನ ಜಾವ 3:30ಕ್ಕೆ ಅಮೆರಿಕಾದ ಫ್ಲೋರಿಡಾ ಕರಾವಳಿಗೆ ಬಂದು ಇಳಿಯಲಿದ್ದಾರೆ. ಇದೀಗ ಇಡೀ ಜಗತ್ತು ಇವರ ಆಗಮನಕ್ಕಾಗಿ ಕಾಯ್ತಿದೆ. ಹಾಗಿದ್ರೆ ಸುನೀತಾ ವಿಲಿಯಮ್ಸ್ ಅವರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಪ್ರಯಾಣ, ಅಲ್ಲಿ ಸಿಲುಕಿಕೊಳ್ಳಲು ಕಾರಣ ಮತ್ತು ಈಗ ಮರಳುತ್ತಿರುವ ಹಾದಿಯ ರೋಚಕತೆಯನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು ಜೂನ್ 5, 2024. ನಾಸಾ ಮತ್ತು ಬೋಯಿಂಗ್ ಕಂಪನಿಯ ಹೊಸ ಸ್ಟಾರ್ ಲೈನರ್ ಬಾಹ್ಯ ನೌಕೆಯಲ್ಲಿ ಸುನೀತಾ ವಿಲಿಯಮ್ಸ್ ಹಾಗೂ ಅವಳ ಸಹಯಾತ್ರಿ ಬುಚ್ ವಿಲ್ಮೋರ್ ಐಎಸ್ಎಸ್ಗೆ ಪ್ರಯಾಣಿಸಿದ್ರು. ಬೋಯಿಂಗ್ನ ಮೊದಲ ಮಾನವ ಸಹಿತ ಬಾಹ್ಯಾಕಾಶ ಹಾರಾಟದ ಭಾಗವಾಗಿ 2024 ಜೂನ್ 5ರಂದು ಉಡಾವಣೆಯಾದ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಜೂನ್ 6ನೇ ತಾರೀಕು ಯಶಸ್ವಿಯಾಗಿ ಐಎಸ್ಎಸ್ ಜೊತೆ ಡಾಕಿಂಗ್ ಪ್ರಕ್ರಿಯೆ ಪೂರ್ಣಗೊಳಿಸಿತು. ಡಾಕಿಂಗ್ ಅಂದ್ರೆ ಈ ಸ್ಪೇಸ್ ಸೆಂಟರ್ ಜೊತೆ ಅನುಸಂಧಾನ ಅಥವಾ ಜೋಡಣೆಯಾಗೋದು. ಈ ಮೂಲಕ ನೌಕೆಯಲ್ಲಿರುವ ವಿಜ್ಞಾನಿಗಳು ಸ್ಪೇಸ್ ಸೆಂಟರ್ ಒಳಗೆ ಎಂಟ್ರಿ ಕೊಡ್ತಾರೆ. ಬಳಿಕ ಅವರು ಅಧ್ಯಯನದಲ್ಲಿ ತೊಡಗುತ್ತಾರೆ. ನಾಸಾದ ಈ ಇಬ್ಬರು ಗಗನಯಾತ್ರಿಗಳು ಹೋಗಿದ್ದು ಕೇವಲ ಒಂದು ವಾರದ ಕಾರ್ಯಕ್ಕಾಗಿ. ಆದರೆ ಯಾರು ಊಹಿಸದಂತೆ ಬರೋಬ್ಬರಿ 9 ತಿಂಗಳುಗಳ ಕಾಲ ಅಲ್ಲಿ ಸಿಲುಕಬೇಕಾಯಿತು. ಭೂಮಿಯಿಂದ ಹೊರಡಬೇಕಾದ್ರೆ ಎಲ್ಲವೂ ಸುಗಮವಾಗಿತ್ತು. ಆದರೆ ಬಾಹ್ಯಾಕಾಶವೆಂದರೆ ಎಂದಿಗೂ ಅಸಾಧ್ಯತೆಗಳ ಗೂಡು ನೋಡಿ. ಐಎಸ್ಎಸ್ಗೆ ಸೇರಿದ ಕೆಲವೇ ದಿನಗಳೊಳಗೆ ಸ್ಟಾರ್ಲೈನರ್ ನೌಕೆಯಲ್ಲಿ ತಂತ್ರಜ್ಞಾನ ದೋಷ ಕಂಡುಬಂತು. ನೌಕೆಯ ಇಂಧನ ವ್ಯವಸ್ಥೆಯಲ್ಲಿ ಭಾರೀ ತೊಂದರೆ ಕಾಣಿಸಿಕೊಳ್ಳುತ್ತೆ. ಇದೇ ಸ್ಥಿತಿಯಲ್ಲಿ ಅಕಸ್ಮಾತ್ ಅವರು ಭೂಮಿ ಕಡೆ ಪ್ರಯಾಣ ಬೆಳೆಸಿದ್ದೇ ಆದ್ರೆ ಮಾರ್ಗ ಮಧ್ಯೆ ನೌಕೆಗೆ ಮತ್ತು ಅದರಲ್ಲಿನ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ಗೆ ಅಪಾಯ ಉಂಟಾಗುವ ಸಾಧ್ಯತೆ ಇತ್ತು. ಈ ದೋಷ ಅರ್ಥವಾಗುವಷ್ಟರಲ್ಲೇ ಭೂಮಿಗೆ ಮರಳುವ ಅವರಿಬ್ಬರ ದಾರಿ ಮುಚ್ಚಿಕೊಂಡಿತ್ತು. ನಿಗೂಢ ದೋಷ ಮತ್ತು ಸಂಕಷ್ಟದ ಗಳಿಗೆ ಎದುರಾಯಿತು. ಆದರೆ ಸಾಹಸ ಜೀವಿ ಸುನೀತಾ ವಿಲಿಯಮ್ಸ್ ಎದೆಗುಂದಲಿಲ್ಲ.
9 ತಿಂಗಳುಗಳ ಕಾಲ ಈ ಸಂಕಷ್ಟದ ಗಳಿಗೆಯನ್ನ ಎದುರಿಸಿ ಇದೀಗ ಭೂಮಿಯತ್ತ ಹೊರಟಿದ್ದಾರೆ. ಹಾಗಿದ್ರೆ ಆ ದಿನ ಆಗಿದ್ದೇನು? ಆವತ್ತು ಸುನೀತಾ ಮತ್ತು ವಿಲ್ಮೋರ್ ISS ತಲುಪಿ 10 ದಿನಗಳು ಕಳೆದಿದ್ವು. ಕೆಲಸ ಮುಗಿಸಿ ವಾಪಸ್ ಬರುವ ಕ್ಷಣ ಅಂದುಕೊಂಡಂತೆ ಆ ದಿನ ಅವರು ಭೂಮಿಗೆ ವಾಪಸ್ ಹೊರಡಬೇಕಿತ್ತು. ಆಲ್ is ready, ನಾವು ಭೂಮಿಗೆ ಹೊರಡುತ್ತಿದ್ದೇವೆ ಅಂತ ಬುಚ್ ಕಮಾಂಡ್ ಸೆಂಟರ್ಗೆ ಸಂದೇಶ ಕಳುಹಿಸಿದ್ರು. ಅದೇ ಹೊತ್ತಿಗೆ ಮತ್ತೊಂದು ಕಡೆ ಸುನೀತಾ ಕ್ಯಾಪ್ಸೂಲ್ಸ್ ಅನ್ನು ಪರೀಕ್ಷಿಸ್ತಿದ್ರು. ಆಗಲೇ ನೋಡಿ ಅವರ ಮುಖದ ಮೇಲಿನ ಭಾವನೆ ಬದಲಾಯಿತು. ಕೂಡಲೇ ವಿಲ್ಮೋರ್ಗೆ ವಿಷಯ ಮುಟ್ಟಿಸಿದ್ರು. ಇಲ್ಲಿ ಏನೋ ತಾಂತ್ರಿಕ ದೋಷ ಕಂಡು ಬರ್ತಿದೆ ಅಂತ ಹೇಳಿದ್ರು. ಅದೇ ಕ್ಷಣವೇ ಒಂದು ಎಮರ್ಜೆನ್ಸಿ ಲೈಟ್ ಹೊಳೀತು. ಸುನೀತಾ ಮತ್ತು ಬುಚ್ ವಿಲ್ಮೋರ್ ತಮ್ಮ ಮುಂದೆ ಇದ್ದ ಸ್ಕ್ರೀನ್ ನೋಡ್ತಿದ್ರು. ನಾಸಾ ಊಹಿಸಿದಷ್ಟು ಸರಳ ಸಮಸ್ಯೆ ಅದಾಗಿರಲಿಲ್ಲ. ಸ್ಟಾರ್ಲೈನರ್ನ ಎರಡು ಪ್ರಮುಖ ಥ್ರಸ್ಟ್ ಕಂಟ್ರೋಲರ್ಸ್ 30% ಕಾರ್ಯನಿರ್ವಹಿಸುವುದನ್ನೇ ನಿಲ್ಲಿಸಿದವು. ಪ್ರೊಪಲ್ಟನ್ ಸಿಸ್ಟಂನಲ್ಲಿ ಹೀಲಿಯಂ ಸೋರಿಕೆಯಾಗ್ತಿರೋದು ಪತ್ತೆಯಾಯಿತು. ಇದನ್ನ ಈ ಬಾಹ್ಯಾಕಾಶ ನಿಲ್ದಾಣದಲ್ಲಿಯೇ ಸರಿಪಡಿಸುವುದೆಂದರೆ ಅದೃಷ್ಟದ ಆಟವೇ ಆಗಿತ್ತು. ಒಂದು ಕ್ಷಣದಲ್ಲಿ ಭೂಮಿಗೆ ಮರಳೋ ಅವರ ಕನಸು ಧೂಳಿಪಟವಾಯಿತು. ಬೋಯಿಂಗ್ ಕಂಪನಿಯ ಸ್ಟಾರ್ ಲೈನರ್ ಕ್ಯಾಪ್ಸೂಲ್ಸ್ ತಾಂತ್ರಿಕ ದೋಷಕ್ಕೆ ಸಿಲುಕ್ತು. ಪ್ರಾರಂಭದಲ್ಲಿ ಸಣ್ಣ ತೊಂದರೆ ಅನಿಸ್ತು, ಆದರೆ ಪ್ರತಿ ಪ್ರಯತ್ನವೂ ವಿಫಲವಾಗುತ್ತಿದ್ದಂತೆ ಭಯ ಅವರ ಆತ್ಮಸ್ಥೈರ್ಯವನ್ನು ನುಂಗಲು ಪ್ರಾರಂಭಿಸಿತು. ಅದನ್ನು ದುರಸ್ತಿ ಮಾಡುವ ಪ್ರಯತ್ನಗಳು ಕೂಡ ಸಂಪೂರ್ಣವಾಗಿ ಯಶಸ್ವಿಯಾಗಲಿಲ್ಲ. ಆದ್ದರಿಂದ ನಾಸಾ ಅಪಾಯವನ್ನು ತೆಗೆದುಕೊಳ್ಳದಿರಲು ನಿರ್ಧರಿಸಿತು. ಪರಿಣಾಮವಾಗಿ ಸೆಪ್ಟೆಂಬರ್ 7ರಂದು ಸ್ಟಾರ್ ಲೈನರ್ ನೌಕೆ ಗಗನಯಾತ್ರಿಗಳನ್ನ ಅಲ್ಲಿಯೇ ಬಿಟ್ಟು ಭೂಮಿಗೆ ಮರಳಿತು. ಸಣ್ಣ ತೊಂದರೆಯಾಗಿರಬಹುದು ಅಂತ ಆ ದಿನ ಅವರು ಭಾವಿಸಿದ್ರು. ಆದರೆ ಒಂದೇ ಒಂದು ತಾಂತ್ರಿಕ ದೋಷ ಅವರಿಬ್ಬರನ್ನ 9 ತಿಂಗಳು ಬಾಹ್ಯಾಕಾಶದಲ್ಲಿ ಸಿಲುಕಿಸಿತು. ಇನ್ನು ಅವರು ಹೇಗೆ ಈ ಭೂಮಿಗೆ ಮರಳುತ್ತಿದ್ದಾರೆ ಅಂತ ನೋಡೋಕು ಮುನ್ನ ಈ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೋಡೋಣ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ISS ಅಂದ್ರೆ ಬಾಹ್ಯಾಕಾಶದ ಅಗಾಧ ನಿಶಬ್ದ ಅನಂತ ಶೂನ್ಯತೆಯ ನಡುವೆ ಭೂಮಿಯಿಂದ 400 ಕಿಲೋಮೀಟರ್ ಎತ್ತರದಲ್ಲಿ ತೇಲುತ್ತಿರುವ ಮಾನವ ನಿರ್ಮಿತ ಒಂದು ಅದ್ಭುತ. ಇದು ಕೇವಲ ವಿಜ್ಞಾನಿಗಳ ಪ್ರಯೋಗವಲ್ಲ, ಇದು ಭೂಮಿಯಾಚೆಗಿನ ಹೊಸ ಅಧ್ಯಾಯ, ಭವಿಷ್ಯದ ಬಾಹ್ಯಾಕಾಶ ವಾಸ್ತವ್ಯದ ಒಂದು ಪಾಠಶಾಲೆ. ಮಾನವ ತನ್ನ ಗಡಿ ಮೀರಿ ನಕ್ಷತ್ರಗಳನ್ನು ದಾಟಬೇಕು ಅಂತ ಕನಸು ಕಾಣ್ತಿದ್ರೆ ಅದಕ್ಕೆ ಈ ISS ಹಂತವೇ ಪ್ರಾರಂಭ ಅಂದರೆ ತಪ್ಪಾಗಲಾರದು. ಈ ISS ಒಂದು ಭೂಮಿಯ ಕಕ್ಷೆಯಲ್ಲಿ ತೇಲುತ್ತಿರುವ ಅಥವಾ ಭೂಮಿಗೆ ಸುತ್ತುತ್ತಿರುವ ಒಂದು ಮಹಾನೌಕೆ. ಇದು ಸುಮಾರು 358 ಅಡಿ ಉದ್ದವಿದ್ದು 239 ಅಡಿ ಅಗಲವಿದೆ. ISS ಕೇವಲ ಒಂದು ದೇಶದ ಯೋಜನೆಯಲ್ಲ. ನಾಸಾ, ರಷ್ಯಾದ ರೋಸ್ಕೋಮಸ್, ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ESA, ಜಪಾನ್ನ ಜಾಕ್ಸಾ ಮತ್ತು ಕೆನಡಾದ CSA ಒಟ್ಟಿಗೆ ಸೇರಿ ನಿರ್ಮಿಸಿದ ಅತ್ಯಂತ ದೊಡ್ಡ ಬಾಹ್ಯಾಕಾಶ ಯೋಜನೆ. ಈ ನೌಕೆ ಅತ್ಯಂತ ವೇಗವಾಗಿ ಅಂದರೆ ಗಂಟೆಗೆ 28,000 ಕಿಲೋಮೀಟರ್ ವೇಗದಲ್ಲಿ ಭೂಮಿಗೆ ಸುತ್ತು ಹೊಡಿತಿದೆ. ಇದು ಒಂದು ದಿನಕ್ಕೆ 16 ಬಾರಿ ಭೂಮಿಗೆ ಸುತ್ತು ಹಾಕತ್ತೆ. ಅಂದ್ರೆ ಪ್ರತಿ 90 ನಿಮಿಷಕ್ಕೊಮ್ಮೆ ಭೂಮಿಗೆ ಒಂದು ಸುತ್ತು ಹೊಡೆಯುತ್ತೆ. ಇದು 1998ರಿಂದಲೂ ಕಾರ್ಯನಿರ್ವಹಿಸುತ್ತಿದೆ.
ಈ ಸ್ಪೇಸ್ ಸ್ಟೇಷನ್ನಲ್ಲಿ ಒಟ್ಟಿಗೆ 7 ಜನ ಇರೋದಕ್ಕೆ ಅವಕಾಶ ಮಾಡಲಾಗಿದೆ. ಇನ್ನು ಇಲ್ಲಿವರೆಗೂ ಸುಮಾರು 280 ಗಗನಯಾತ್ರಿಗಳು ಈ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದಾರೆ ಮತ್ತು ಇಲ್ಲಿಗೆ ಭೇಟಿ ನೀಡಿ ಅಧ್ಯಯನ ನಡೆಸಿದ್ದಾರೆ. ಇಲ್ಲಿ ನಡೆಯೋ ಅಧ್ಯಯನಗಳೇನು ಅಂದ್ರೆ, ಮನುಷ್ಯನ ದೇಹದ ಮೇಲೆ ಬಾಹ್ಯಾಕಾಶದ ಪರಿಣಾಮಗಳೇನು, ಇಲ್ಲಿನ ಗಂಭೀರ ಶೂನ್ಯ ಆಕರ್ಷಣೆ ನಮ್ಮ ಮೂಳೆಗಳನ್ನ ಅದೆಷ್ಟರ ಮಟ್ಟಿಗೆ ದುರ್ಬಲಗೊಳಿಸುತ್ತೆ. ಅಂತರಿಕ್ಷ ಕೃಷಿ ಅಂದ್ರೆ ಸ್ಪೇಸ್ ಫಾರ್ಮಿಂಗ್. ಭೂಮಿಯಾಚೆ ಪೋಷಣೆಯುಕ್ತ ಆಹಾರ ಬೆಳೆಸಲು ISSನಲ್ಲಿ ವಿಜ್ಞಾನಿಗಳು ಪ್ರಯತ್ನಿಸುತ್ತಿದ್ದಾರೆ. ಮಂಗಳ ಅಥವಾ ಚಂದ್ರನಲ್ಲಿ ಬದುಕಬೇಕಾದ್ರೆ ಹೇಗೆ ಆಹಾರವನ್ನು ಬೆಳೆಯಬಹುದು ಅನ್ನೋದು ಕೂಡ ಇಲ್ಲಿ ಅಧ್ಯಯನವನ್ನು ನಡೆಸಲಾಗತ್ತೆ. ಜೊತೆಗೆ ಭೂಮಿಯ ಹವಾಮಾನ, ಸೂರ್ಯನ ಕಿರಣೋತ್ಪಾತ, ಗ್ರಹಾಂತರಯಾನ ಈ ಎಲ್ಲ ಮಹತ್ವದ ಅಧ್ಯಯನಗಳನ್ನು ಈವರೆಗೂ ಇಲ್ಲಿ ನಡೆಸಲಾಗಿದೆ. ಇನ್ನು ಈ ISSನಲ್ಲಿನ ಜೀವನ ಭೂಮಿಯ ವಾಸ್ತವ್ಯವನ್ನ ಮೀರಿದ ಅನುಭವ ಕೊಡುತ್ತೆ. ಇಲ್ಲಿ ದಿನ ಅಥವಾ ರಾತ್ರಿ ಎಂಬ ಅರ್ಥವಿಲ್ಲ. ISSನಲ್ಲಿರುವವರು ಪ್ರತಿ 45 ನಿಮಿಷಕ್ಕೆ ಸೂರ್ಯೋದಯ ಮತ್ತು 45 ನಿಮಿಷಕ್ಕೆ ಸೂರ್ಯಾಸ್ತವನ್ನು ನೋಡ್ತಾರೆ. ಇದರಿಂದ ಅವರ ನಿದ್ದೆ ಮತ್ತು ಇಡೀ ದಿನಚರಿಯೇ ನಷ್ಟವಾಗುತ್ತೆ. ಇದು ಅನೇಕ ಅನಾರೋಗ್ಯ ಸಮಸ್ಯೆಗಳನ್ನು ತಂದೊಡ್ಡಬಹುದು. ಇನ್ನು ಬಾಹ್ಯಾಕಾಶದಲ್ಲಿ ಹುರಿದ ಹಣ್ಣುಗಳು, ನಟ್ಸ್, ಹಾಲಿನಂತಹ ಆಹಾರಗಳನ್ನು ಸೇವಿಸಬಹುದು. ಇನ್ನು ನಾವು ಹೇಗೆ ಭೂಮಿಯ ಮೇಲೆ ಶೌಚಾಲಯಕ್ಕೆ ಹೋಗ್ತೀವೋ ಹಾಗೆ ISSನಲ್ಲಿ ಹೋಗೋದು ಅಸಾಧ್ಯ. ಅಲ್ಲಿ ನೀರಿಲ್ಲದ ಶೌಚಾಲಯವನ್ನು ಬಳಸಲಾಗತ್ತೆ. ಇನ್ನು ಮೂತ್ರವನ್ನು ಸಂಸ್ಕರಿಸಲಾಗತ್ತೆ ಮತ್ತು ಇದರಿಂದ ಕುಡಿಯೋ ನೀರು ತಯಾರಿಸಲಾಗುತ್ತೆ. ಜೊತೆಗೆ ಈ ಸ್ಪೇಸ್ ಸ್ಟೇಷನ್ನಲ್ಲಿರುವ ಅಂತರಿಕ್ಷ ಯಾತ್ರಿಗಳು ಸ್ಲೀಪಿಂಗ್ ಪಾಡ್ ಎಂಬ ಕಿರು ಮನೆಗಳಲ್ಲಿ ತೇಲುತ್ತಲೇ ನಿದ್ರೆ ಮಾಡ್ತಾರೆ. ವಿಚಿತ್ರ ಅಂದ್ರೆ ಇಲ್ಲಿ ಮಲಗೋ ವೇಳೆ ಮೇಲೆ ಕೆಳಗೆ ಬಲ ಅಥವಾ ಎಡ ಎಂಬ ಅರ್ಥವೇ ಇಲ್ಲ. ಒಟ್ಟಿನಲ್ಲಿ ಈ ISS ಮಾನವನ ಒಂದು ಅತ್ಯದ್ಭುತವಾದ ಸಾಧನೆ. ಇಂತಹ ಸ್ಪೇಸ್ ಸ್ಟೇಷನ್ನಲ್ಲಿ ಸುನೀತಾ ವಿಲಿಯಮ್ಸ್ ಬರೋಬ್ಬರಿ 9 ತಿಂಗಳುಗಳ ಕಾಲ ಕಳೆದು ಇದೀಗ ಭೂಮಿಗೆ ವಾಪಸ್ಸಾಗ್ತಿದ್ದಾರೆ. ಈ ಮಧ್ಯೆ ದೀಪಾವಳಿ ಹಬ್ಬವನ್ನು ಕೂಡ ಸುನೀತಾ ಸ್ಪೇಸ್ ಸೆಂಟರ್ನಲ್ಲಿ ಆಚರಿಸಿ ಗಮನ ಸೆಳೆದಿದ್ರು. ಈ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಬರೋಬ್ಬರಿ 297 ದಿನಗಳನ್ನ ಸತತವಾಗಿ ISSನಲ್ಲಿ ಕಳೆದು ಇದೀಗ ವಾಪಸ್ಸಾಗ್ತಿದ್ದಾರೆ. ಸದ್ಯ ಸುನೀತಾ ವಿಲಿಯಮ್ಸ್ ತಮ್ಮ ತಂಡದ ಜೊತೆ ಹಿಂದಿರುಗುವ ಪ್ರಯಾಣದ ಕ್ಷಣಗಣನೆ ಆರಂಭವಾಗಿದೆ. ನೌಕೆಯು ISSನಿಂದ ಯಶಸ್ವಿಯಾಗಿ ಅನ್ಡಾಕಿಂಗ್ ಆಗಿದ್ದು ಬುಧವಾರ ಬೆಳಗ್ಗೆ 2:41ಕ್ಕೆ ಭೂಮಿಯ ಕಕ್ಷೆಯನ್ನು ತಲುಪಲಿದೆ. ಬಳಿಕ ಕ್ಯಾಪ್ಸೂಲ್ ನಸುಕಿನ ಜಾವ 3:27 ಸುಮಾರಿಗೆ ಫ್ಲೋರಿಡಾದ ಬಳಿ ಸಮುದ್ರದಲ್ಲಿ ಇಳಿಯಲಿದೆ. ಅದರ ನಂತರ ನಾಸಾ ಸಿಬ್ಬಂದಿ ಎಲ್ಲ ನಾಲ್ವರು ಗಗನಯಾತ್ರಿಗಳನ್ನ ಒಬ್ಬೊಬ್ಬರಾಗಿ ಹೊರತರುತ್ತಾರೆ. ಇನ್ನು ಹವಾಮಾನ ಸೇರಿದಂತೆ ಎಲ್ಲ ಪರಿಸ್ಥಿತಿಗಳು ಅನುಕೂಲಕರವಾಗಿದ್ರೆ ನಿಗದಿಯಾಗಿರುವ ಸಮಯಕ್ಕೆ ಅವರು ಭೂಮಿಗೆ ಇಳಿಯಲಿದ್ದಾರೆ. ಇನ್ನು ದೀರ್ಘಕಾಲವಾದರೆ ಅವರು ಅಂತರಿಕ್ಷದಲ್ಲೇ ಕಳೆದಿರುವ ಕಾರಣ ಇಬ್ಬರು ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗುವ ಸಾಧ್ಯತೆಗಳಿವೆ. ದೇಹ ಭಾರವಿಲ್ಲ ಎನ್ನುವಂತೆ ಅವರಿಗೆ ಅನಿಸಬಹುದು. ಜೊತೆಗೆ ಅವರ ದೇಹದ ಚರ್ಮ ಮೊದಲಿನಂತೆ ಇರೋದಿಲ್ಲ. ಅದು ಸಹಜ ಸ್ಥಿತಿಗೆ ಬರಬೇಕೆಂದ್ರೆ ಸಾಕಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ. ಭೂಮಿಯ ಗುರುತ್ವಾಕರ್ಷಣೆಯ ಕೊರತೆಯಿಂದ ಮೂಳೆಯ ಸಾಂದ್ರತೆ ಮತ್ತು ಸ್ನಾಯು ಕ್ಷೀಣತೆ ಅನುಭವಿಸುತ್ತಾರೆ. ಶೂನ್ಯ ಗುರುತ್ವಾಕರ್ಷಣೆ ಮತ್ತು ಹೆಚ್ಚಿನ ವಿಕಿರಣದಲ್ಲಿ ದೀರ್ಘಕಾಲ ಬಾಹ್ಯಾಕಾಶದಲ್ಲಿ ಉಳಿಯೋದ್ರಿಂದ ಮೂಳೆಗಳ ದೌರ್ಬಲ್ಯ, ದೃಷ್ಟಿಯ ಸಮಸ್ಯೆ ಉಂಟಾಗಬಹುದು.
ಅಲ್ಲದೆ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಬಹುದು. ಹೀಗಾಗಿ ಭೂಮಿಗೆ ಬಂದ ಬಳಿಕ ಇಲ್ಲಿಯ ಗುರುತ್ವಾಕರ್ಷಣೆಗೆ ಒಗ್ಗಿಕೊಳ್ಳಲು ಸ್ವಲ್ಪ ಸಮಯ ಹಿಡಿಯಲಿದೆ. ನಾಸಾ ಈ ಬಗ್ಗೆ ಮೊದಲೇ ತಯಾರಿ ಮಾಡಿಕೊಂಡಿದ್ದು, ಪುನರ್ವಸತಿ ಕೇಂದ್ರದಲ್ಲಿ ಈ ಇಬ್ಬರನ್ನು ಇಡುವುದಕ್ಕೆ ಸಿದ್ಧತೆಯಾಗಿದೆ. ಈ ವೇಳೆ ಇಬ್ಬರಿಗೂ ಭೂಮಿ ಮೇಲೆ ಒಗ್ಗಿಕೊಳ್ಳಲು ಬೇಕಾದ ಎಲ್ಲಾ ರೀತಿಯ ಸಹಾಯ ಸಿಗಲಿದೆ. ಇಲ್ಲಿ ಮತ್ತೊಂದು ವಿಶೇಷ ಅಂದ್ರೆ, ಸುನೀತಾ ಮತ್ತು ವಿಲ್ಮೋರ್ ISSನಲ್ಲಿ ಸತತ 9 ತಿಂಗಳು ಅಂದ್ರೆ 287 ದಿನಗಳು ಕಳೆದಿದ್ದಾರೆ. ಆದರೆ ಇದೇ ವಿಶ್ವ ದಾಖಲೆಯಲ್ಲ. ಯಾಕಂದ್ರೆ 1994 ಮತ್ತು 95ರ ಮಧ್ಯೆ ರಷ್ಯಾದ ಗಗನಯಾತ್ರಿ ವ್ಯಾಲರಿ ಪಾಲಿಕೋವ್ ತಮ್ಮ ದೇಶದ ಮಿರ್ ಬಾಹ್ಯಾಕಾಶ ನಿಲ್ದಾಣದಲ್ಲಿ 437 ದಿನಗಳನ್ನು ಕಳೆದು ದಾಖಲೆ ನಿರ್ಮಿಸಿದ್ದಾರೆ. ಇದಿಷ್ಟು ಸುನೀತಾ ವಿಲಿಯಮ್ಸ್ ಭೂಮಿಗೆ ವಾಪಸ್ಸಾಗ್ತಿರುವ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.